ಹಾಂ, ಚೆನ್ನಾಗಿದೆ ಸರ್, ನೋಡ್ಬೋದು. ಒಂದು ಎಜುಕೇಷನ್ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ, ಭಾಳ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸ್ಟೋರಿ, ಶ್ರೀ ಅವ್ರ ಆ್ಯಕ್ಟಿಂಗ್ ಅವ್ರ ಬಗ್ಗೆ?
ಹಾಂ, ಶ್ರೀ ಆಬ್ವಿಯಸ್ಲಿ ಅವ್ರು ಚೆನ್ನಾಗೇ ಮಾಡಿದ್ದಾರೆ. ಪ್ರಿವಿಯಸ್ ಸಿನಿಮಾಗಳು ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ ಟೀಮ್ಗೆ. Thank you.
Sir, ನೀವು?
ತುಂಬ ಚೆನ್ನಾಗಿದೆ ಸಿನಿಮಾ. ಅದೇ ಕ- ಅದೇ ಏನು ಅಂದರೆ, ಬಂದು ನೋಡಬೇಕು ನೀವು. ಕನ್ನಡ ಸಿನಿಮಾನ ಬೆಳೆಸ್ಬೇಕು. ಬಂದು ನೋಡಿ, ತುಂಬ ಚೆನ್ನಾಗಿದೆ ಸಿನಿಮಾ. ಒಳ್ಳೆ ಕಾಮಿಡಿ ಆಗಿದೆ, ಸಕ್ಕತ್ತಾಗಿದೆ. ಬಂದು ನೋಡ್ಬೇಕು ನೀವೇ. ನೀವೇ ಎಲ್ಲ ಹೇಳಿ.
ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ.
ಏನು ಇಷ್ಟ ಆಯ್ತು ಸ್ಟೋರಿ?
ಸಿನಿಮಾ.
ತಾಯಿ ಸೆಂಟಿಮೆಂಟ್ ಮಾತ್ರ ತುಂಬ ಇಷ್ಟ ಆಯಿತು. ಆಮೇಲೆ ಆನೆಸ್ಟಾಗಿ ಹೇಳ್ಬೇಕಂದ್ರೆ, ಏನೂ ಓದಕ್ಕೆ ಬರಲಿಲ್ದರೂ ಕೂಡ ಹಿಂಗೆ ಮೋಟಿವೇಶನ್ ತಗೊಂಡು ಈ ಥರ ಮಾಡ್ಬೋದಾ ಅನ್ನೋದು ಒಂದು ಪ್ರಶ್ನೆ ಅಷ್ಟೇ.
ಸಿನಿಮಾ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಇಬ್ಬರು ಚೆನ್ನಾಗಿದ್ದಾರೆ, ಚೆನ್ನಾಗಿ ನಟಿಸಿದ್ದಾರೆ. ಅಂದರೆ ತಂದೆ ತಾಯಿನ ಒಂದು ಫಸ್ಟು ಅವರಿಗೆ ಪ್ರಾಮುಖ್ಯತೆ ಕೊಡಬೇಕು, ಆಮೇಲೆ ಅನ್ನೋದು ತೋರಿಸಿದ್ದಾರೆ. ಆದರೆ ಇವರು ಇದರಲ್ಲಿ ಪ್ರಾಮುಖ್ಯತೆ ಕೊಟ್ಟಿಲ್ಲ, ತಾಯಿಗೆ ಲವ್ವರಿಗೆ ಕೊಟ್ಟಿದ್ದಾರೆ. ಆದರೆ ಪಿಕ್ಚರ್ ಚೆನ್ನಾಗಿದೆ. ಆ, ಕುಟುಂಬ ಸಮೇತ ಬಂದು ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ ದೇಶದಲ್ಲಿ ಇಲ್ಲದೆ ಇರೋ ಕೆಲಸ ಹೊರದೇಶದಲ್ಲಿ ಏನು ಮಾಡ್ತೀವಿ ನಾವು? ನಾವು ಇಲ್ಲೇ ಇದ್ದು ನಮ್ಮ ದೇಶದಲ್ಲಿ ನಾವು ದುಡ್ಕೊಂಡು ತಿನ್ಬೋದು ಅನ್ನೋದನ್ನು ತೋರಿಸಿದ್ದಾರೆ. ಕಷ್ಟಪಟ್ಟು ಜಸ್ಟ್ ಪಾಸ್ ಆಗ್ದೇನೆ ಮುಂದಕ್ಕೆ ನಾವು ತುಂಬ ಚೆನ್ನಾಗಿ ಓದಿ ಮುಂದುವರಿಬೇಕು ಅನ್ನೋದು ಒಂದು ಅವರಲ್ಲಿದೆ.
ತುಂಬ ಸೂಪರ್ ಆಗಿದೆ. ಮೈಸೂರು ಇಡೀ ರಾಜ್ಯದ ಜನ ಫಿಲಮ್ ಥಿಯೇಟ್ರಲ್ಲೇ ಬಂದು ನೋಡಬೇಕು. ಮಕ್ಕಳು ಜಸ್ಟ್ ಪಾಸ್ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭವಿಷ್ಯ ಇಲ್ಲ ಅಂದವ್ರಿಗೆ ಒಂದು ಭವಿಷ್ಯವನ್ನು ಹೇಗೆ ರೂಪಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಫಿಲಮ್ ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟಿದೆ. ಹಿರಿಯರಿಂದ ಹಿಡಿದು ಕಿರಿಯರು ಸಹ ಒಂದು ಒಟ್ಟಿಗೆ ಕೂತು ನೋಡ್ತಕ್ಕಂಥ ಫಿಲಮು. ಇವತ್ತು ಸಮಾಜಕ್ಕೆ ಇಂಥ ಫಿಲಮ್ ಬೇಕಾಗಿದೆ.
ಸಿನಿಮಾ ಚೆನ್ನಾಗಿದೆ. ಎಲ್ಲ ಬರೀ ರ್ಯಾಂಕ್ ಸ್ಟೂಡೆಂಟ್ಗಳನ್ನ ತೆಗೆದು ಎಜುಕೇಷನ್ ಸಿಸ್ಟಮ್ನ ಮಾಡ್ಬಿಡೋದು ದೊಡ್ಡದಲ್ಲ. ಜಸ್ಟ್ ಪಾಸ್ ಆದವ್ರನ್ನು ತಗೊಂಡು ಈ ಥರ ಕಾಲೇಜುಗಳು ಬರಬೇಕು ಸ್ಟೇಟ್ಗಳಲ್ಲಿ. ಸಿನಿಮಾ ಪೂರ್ತಿ ಚೆನ್ನಾಗಿದೆ. ಮತ್ತು ತಂದೆ ತಾಯಿ ಫೋನ್ಗಳು ಮಾಡಿದ್ರೆ ರೆಸ್ಪಾನ್ಸ್ ಮಾಡಬೇಕು ಅನ್ನೋದನ್ನ ಒಂದು ಸರಳವಾಗಿ ತೋರಿಸಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ಗಳನ್ನ ಕೇಳಿದ್ರೆ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಟೈಮ್ ಕೊಡಿ. ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ sir?
Super, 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 fine, fine.
Sir, movie ಎಲ್ಲರೂ ಅಪ್ಪ ಅಮ್ಮಂದಿರ ಜೊತೆ ಕರ್ಕೊಬಂದು ನೋಡೋಕೆ ಇಷ್ಟಪಡಬೇಕು. ತುಂಬಾ ಚೆನ್ನಾಗಿತ್ತು ಮೂವಿ. ಒಂದೊಳ್ಳೆ ಮೆಸೇಜ್ ಕೊಡೋಕೆ ಇಷ್ಟಪಟ್ಟಿದ್ದಾರೆ. ಮೂವಿ ಅಂತೂ ಸೂಪರ್ ಆಗಿದೆ. Thank you.
Sir, cinema ಹೇಗಿದೆ?
ಭಾರಿ ಒಳ್ಳೆ ಸಿನಿಮಾ, ಬಂದು ಎಲ್ಲ ನೋಡಬೇಕು. ಕನ್ನಡ ಪಿಕ್ಚರ್ ನೋಡಿ, ಕನ್ನಡ ಪಿಕ್ಚರ್ ನೋಡಿ ಬೆಳೆಸಿದ್ರೆ ಈ ಥರ ಕನ್ನಡ ಪ್ರೊಡ್ಯೂಸರ್ಗಳು ಬರ್ತಾರೆ, ಕನ್ನಡ ಫಿಲಮ್ ಮಾಡ್ತಾರೆ. ತುಂಬ ಒಳ್ಳೆ ಫಿಲಮು. ಈಗಿನ ಜನರೇಷನ್ ಯೂತ್ಸ್ ಅಂತೂ ನೋಡಲೇಬೇಕು.